Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಅಂತ ಹೇಳ್ಬಿಟ್ಟು ಇವರೆಲ್ಲ ಹೇಳಿದ ಅಲ್ಲಿ ಇರ್ತಕ್ಕಂಥ ಸ್ಟಾಕು ಸುಮಾರು ಹತ್ತು ಹನ್ನೆರಡು ಸಾವಿರ ಟನ್ಗಿಂತ ಹೆಚ್ಚು ಇತ್ತು. ಸುಮಾರು ಎಂಟು ಸಾವಿರ ಟನ್ ಅಲ್ಲಿ ಖಾಲಿಯಾಗಿದೆ. ಅದು ಮುಂಚಿತವಾಗಿ ಯಾವಾಗಾಯ್ತೋ ಗೊತ್ತಿಲ್ಲ. ಈ ರೇಕಿಗೆ ಸಂಬಂಧಪಟ್ಟಂಗೆ ಅಲ್ಲಿ ಮೂರು ಸಾವಿರ ಟನ್ ಅಷ್ಟು ಲಿಫ್ಟ್ ಮಾಡಿದ್ದಾರೆ. ಅದು ಗ್ರೇಡ್ ಸುಮಾರು ಅರವತ್ತರಿಂದ ಅರವತ್ತೆರಡು ಗ್ರೇಡ್ ಬರ್ತಕ್ಕಂಥದ್ದು ಅದು ಫೈನ್ಸು. ಅದರ ಕಾಸ್ಟ್ ಸುಮಾರು ಆರು ಸಾವಿರ ರೂಪಾಯಿ ಇರ್ಬೋದು. ಇವರು ಸೋನಾ ಫ್ಯಾಕ್ಟ್ರಿಯಿಂದ ಬಲ್ಕ್ ಪರ್ಮಿಟ್ ಸುಮಾರು ನಾಲ್ಕು ಸಾವಿರ ಟನ್ನಿಗೆ ತಗೊಂಡು ಇಲ್ಲಿಂದ ಮೂವ್ಮೆಂಟ್ ಆಗಿರ್ತಕ್ಕಂಥದ್ದು ಬನ್ನಟ್ಟಿ ಚೆಕ್ ಪೋಸ್ಟ್ ಅಲ್ಲಿ ಚೆಕ್ ಮಾಡಿದ್ರೆ ನೂರ ಇಪ್ಪತ್ತೊಂದು ಟ್ರಿಪ್ ಇದೆ. ಬಟ್ ಇವರು ಅಲ್ಲಿ ಸುಮ್ಮನೆ ಆ ಟ್ರಾಫಿಕ್ ಇತ್ತು, ಆ ಟ್ರಾಫಿಕ್ಗೋಸ್ಕರ ನಾವು ಆ ಕಡೆಗೆ ಅನ್ಲೋಡ್ ಮಾಡಿದೀವಿ ಅಂತ ಹೇಳ್ತಾರೆ. ಟ್ರಾಫಿಕ್ ಇದ್ರೆ ನೂರ ಇಪ್ಪತ್ತು ಟ್ರಿಪ್, ಅದು ಸುಮಾರು ವೈಡ್ ಒಂದು ನೂರು ಮೀಟರ್ ಅಷ್ಟು ಅಗಲ ಇದೆ, ನೂರು ಮೀಟರ್ಗಿಂತ ಹೆಚ್ಚು ಒಂದು ರೇಕು. ಅಲ್ಲಿ ಟ್ರಾಫಿಕ್ ಎಂಬ ಪ್ರಶ್ನೆ ಬರಲ್ಲ. ಟ್ರಾಫಿಕ್ ಬಂದ್ರೆ ಪಕ್ಕಕ್ಕೆ ಅನ್ಲೋಡ್ ಮಾಡಕ್ಕೆ ಚಾನ್ಸಸ್ ಇದೆ. ಸುಮಾರು ಇವ್ರು ಬೇಕಾಗಿನೇ ಆ ಮಟೀರಿಯಲ್ ಹೊಡೆಯೋದಕ್ಕೋಸ್ಕರ ಕುಮ್ಮಕ್ಕಿನಿಂದ ಅಲ್ಲಿ ಒಂದು ಮೂ ಇಪ್ಪತ್ತೈದು ಮೂವತ್ತು ಟ್ರಿಪ್ ಹಾಕಿ ಹೈ ಗ್ರೇಡ್ ಮಟೀರಿಯಲ್ ಅಲ್ಲಿ ನೀವು ಸೆಟಲೈಟ್ನಾಗ ಈಗ ನೀವು ಹೋದ್ರ ಮಾಧ್ಯಮದವರಾಗ್ಲಿ ಯಾರೋ ಹೋಗಿ ತೆಗೆದ್ರು ಗೊತ್ತಾಗುತ್ತೆ. ಅದು ಸುಮಾರು ಹತ್ತು ಹನ್ನೆರಡು ವರ್ಷಕ್ಕಿಂತ ಹಳೆಯದಾಗಿರ್ತಕ್ಕಂಥ ಸ್ಟಾಕ್ ಮಟೀರಿಯಲ್ ಹನ್ನೆರಡು ಸಾವಿರ ಟನ್ ಅಲ್ಲಿ. ಅದ್ರ ಮೇಲೆಲ್ಲ ಗಿಡಗಳು ಬೆಳೆದ್ಬಿಟ್ಟಿದ್ವು. ಅದನ್ನೆಲ್ಲ ಕಿತ್ಕೊಂಡು ಬಂದು ತಕ್ಕೊಂಡು ಹೋಗಿರ್ತಕ್ಕಂಥದ್ದು ಈಗ ಸ್ಪಷ್ಟವಾಗಿ ತಾವಲ್ಲಿ ಮಾಧ್ಯಮದವರು ಪ್ರತ್ಯಕ್ಷವಾಗಿ ಕೊಂಡ್ರು ಕಾಣ್ತದೆ. ಅದು ಅದನ್ನ ಮೂರ್ ಸಾವಿರ ಟನ್ ಅಷ್ಟು ಆ ರೇಕಿಗೆ ಲೋಡ್ ಮಾಡಿದ್ದಾರೆ. ತಾವು ಮಾಧ್ಯಮದವರು ಮತ್ತು ಎಸ್ ಪಿ ಸ್ಕ್ವಾಡ್ನವರು ಬಂದು ಎಲ್ಲ ಇದು ಮಾಡಿದಾಗ ಇಲ್ಲ ಇದು ಲೀಗಲ್ ಇದೆ ಲೀಗಲ್ ಇದೆ ಅಂತ ಮಹೇಶ್ ಗೌಡವ್ರ ಕುಮ್ಮಕ್ಕನಿಂದ ಅದನ್ನ ಏನ್ ಮಾಡಿದ್ರು ಸುಮ್ಮನೆ ತೋರಿಸಿ ಶೋ ಮಾಡ್ಬಿಟ್ರು. ಅವ್ರ ಮೇಡಮ್ ಅವ್ರಿಗೆ ಗೊತ್ತಿಲ್ಲ ಪಾಪ, ನಾನು ನಾಲ್ಕು ಸಾವಿರ ಟನ್ ಬಲ್ಕ್ ಪರ್ಮಿಟ್ ಕೊಟ್ಟಿನಿ, ಇದು ನಿಜ ಇರ್ಬೋದು ಅಂತೇಳಿ ಬೆಳಿಗ್ಗೆ ಅದು ಇಲ್ಲ ನಮ್ಮದೇ ಇದು ಪರ್ಮಿಟ್ ನಾವು ಕೊಟ್ಟಿದೀವಿ ಅಂತ ಹೇಳಿದ್ರು. ಇವರೆಲ್ಲ ಕಣ್ಣು ತಪ್ಪಿಸಿ ಎಲ್ಲ ಮಾಡಿದ್ದು. ಇದಕ್ಕೆ ಮೇನ್ ಕಾರಣ ಮಹೇಶ್ ಗೌಡ್ರವರು, ಸಿ ಪಿ ಐನವರು. ಅದನ್ನ ಮಾಡಿ ಆದ ನಂತರ ನನಗೆ ಇದೇ ನಾನು ಆಕ್ಚುಲಿ ಆ ಸಬ್ ಇನ್ಸ್ಪೆಕ್ಟರ್ಗೂ ರಾತ್ರಿ ಫೋನ್ ಮಾಡಿದ್ದೆ, I G ಅವರಿಗೆ ಮಾಡಿದ್ದೆ, ಎಸ್ ಪಿ ಅವ್ರಿಗೆ ಸಹ ನಮ್ಮ ಹುಡುಗರು ಕೂಡ ಫೋನ್ ಮಾಡಿಸಿದ್ದೆ. ಅವೆಲ್ಲ ಯಾವ ಟೈಮ್ಗೆ ಎಲ್ಲ ಇದೆ ಅಂತ ನಂತರ ಇದಿದೆ ರೆಕಾರ್ಡ್. ಇವ್ರಿಗೆ ಸಬ್ ಇನ್ಸ್ಪೆಕ್ಟರ್ಗೆ ಫೋನ್ ಮಾಡಿದಾಗ ತೋರಣಗಲ್ಲವ್ರು ಏನ್ ಹೇಳಿದ್ರು, ಇಲ್ಲ ನಾವು ಹೋಗ್ತಾ ಇದೀನಿ ಸರ್ ಈಗ ಇಮಿಡಿಯೇಟ್ಲಿ ನಾನು ರಾತ್ರಿ ಇದು ಮಾಡ್ತಿದ್ರು. ಮತ್ತೆ ಬೆಳಿತಾನೆ ಹಂಗೆ ನಡೀತಾ ಇತ್ತು. ಬೆಳಿಗ್ಗೆ ಗೊತ್ತಾದ್ಮ ಮತ್ತೆ ಆ ಇವ್ರಿಗೆ ಉಮಾಶಂಕರ್ ಅವ್ರಿಗೆ ಕಳಿಸಿದೀವಿ ಅಂತೇಳಿ ಹೇಳಿದ್ರು ನನಗೆ, ಮಾತಾಡಿದ್ರು. ಅವರು ಬಂದು ಹೇಳಿದ್ಮಾಗ ನನಗೂ ಮತ್ತೆ ಮಾಹಿತಿ ಎಲ್ಲಿ ಏನಂತ ಕೇಳಿದ್ರು, ಕರೆಕ್ಟ್ ಹೇಳಿದ್ದೆ. ಇಲ್ಲ ಇದೆಲ್ಲ ಕರೆಕ್ಟ್ ಇದೆ ಲೀಗಲ್ ಅಂತ ಹೇಳಿದ್ರು. ಹೇಳಿ ನೀವೆಲ್ಲರೂ ಬಂದಾದ್ಮಾಗ ಮತ್ತೆ ಕೆಲವು ಮಾಧ್ಯಮದವರು ಅಲ್ಲಿ ಹೋಗಿದ್ರು. ಮಾಧ್ಯಮದವರು ಮತ್ತು ಡಿ ಡಿ ಅವ್ರು ಬಂದರೆ ಇಲ್ಲ ಅಂತ ಹೇಳಿದ್ಮ ನಾನು ಅಲ್ಲಿ ಸ್ಪಷ್ಟವಾಗಿ ಹೋಗಿ ಎಲ್ಲ ಡಿ ಡಿ ಅವರಿಗೆ ಟೋಟಲ್ ಸ್ಪಷ್ಟೀಕರಣವಾಗಿ ತೋರಿಸಿದೆ. ಮೇಡಮ್ ಇದು ಹಿಂಗಿರುತ್ತೆ ಮಟೀರಿಯಲ್, ಇದು ಇಷ್ಟು ದಿನ ಹಾಕಿರೋ ಸ್ಟಾಕು, ನೀವೆಲ್ಲ ಕರೆಕ್ಟ್ ನ್ಯಾಯಯುತವಾಗಿ ಮಾಡಿ, ಯಾವ್ದು ಯಾರ ಪರ ಯಾರು ವಿರೋಧ ಅಂತ ಇಲ್ಲ ಅಂತೇಳಿ ಅವ್ರ ಹತ್ರ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ಮ್ಯಾಗ ಇಲ್ಲ ರೀ ಇದು ನೋಡಿದ್ರೆ ಸಾಬೀತಾಯ್ತು, ನಾನು ಇಲ್ಲಿ ಹೊರಗೆ ಬಂದು ಹಿಂಗೆ ಹೋಗಿದ್ದಕ್ಕೆ ಲಾಸ್ಟ್ ಬೆಳಗ್ಗೆ ಗೊತ್ತಾಗ್ಲಿಲ್ಲ, ಇದು ಖಂಡಿತ ನಾನು ಪರ್ಮಿಟ್ ಕೊಡಲ್ಲ, ಇದು ನನಗೆ ಗೊತ್ತಾಗಿದೆ, ಇದನ್ನೆಲ್ಲ ನಾನು ಎಫ್ ಐ ಆರ್ ಮಾಡಿಸ್ತೀನಿ ಅಂತ ಹೇಳಿದ್ರು. ಅದೆಲ್ಲ ನಾನು ಮಾತಾಡಬೇಕಿಂತ ಮುಂಚಿತವಾಗಿ ಮಾಧ್ಯಮದವರು ಮತ್ತು ಡಿ ಡಿ ಅವರು, ಅದಾದ ನಂತರ P S I Toranagal P S I ಇದ್ರು. ಸುಮಾರು ನಾಲ್ಕೂವರೆ ಐದು ಗಂಟೆಗೆ ನಾನು ಹೋಗಿದ್ದಲ್ಲಿ. ಹೋದ್ಮ್ಯಾಗ ಎಲ್ಲಾವುದು ನಾನು ಎಕ್ಸ್ಪ್ಲೇನ್ ಮಾಡಿದ್ಮ ಪಿ ಎಸ್ ಅವರು ಎದುರಿಗಿದ್ರು. ನೋಡಿ ನೀವು ನ್ಯಾಯಯುತವಾಗಿ ಮಾಡಿ ಅಂತ ಹೇಳಿದೆ, ನಾನು ಬಂದ್ಬಿಟ್ಟೆ. ಬಂದಾದ್ಮ್ಯಾಗ ನನಗೆ ದಿವಾಕರಣ್ಣವರು ಅವರು ಇವರು ಫೋನ್ ಮಾಡಿದ್ರು, ನೋಡಿ ಏನೋ ಅಂತೇಳಿ. ಇಲ್ಲ ನಾನು ನಂದೇನಿಲ್ಲ, ನನಗೆ ಗೊತ್ತಿಲ್ಲ. ಅಲ್ಲ ನಾನು ಏನ್ ಹೇಳಿದ್ರೆ ನಮ್ಮವ್ರಿಗೆ ಬಹಳ ರಿಕ್ವೆಸ್ಟ್ ಮಾಡ್ತಾರೆ, ಅದಕ್ಕೆ ಆಯ್ತು ಬಿಡೋಣ ಬರ್ಲಿ ಅದು ಮಾತಾಡೋಣ ನೋಡೋಣ. ಅವ್ರು ಬಂದ ತಕ್ಷಣ ನನಗೆ ಅಣ್ಣ ಮಾತಾಡೋಣ ಮಾತಾಡೋಣ ಸ್ವಲ್ಪ ಏನ್ ಮಾತಾಡೋದಪ್ಪ, ಏನೂ ಇಲ್ಲ. ನಂತರ ಮಾತಾಡಿದೆ ಅಂತ ಇರೋದು ಹೇಳಿದ ವಾಸ್ತವ, ನನಗೇನು ನೀವಂತ ಗೊತ್ತಿಲ್ಲ, ಯಾರಂತ ಗೊತ್ತಿಲ್ಲ, ನಾನು ಬಂದ್ಬಿಡ್ತೀನಿ ಅಂತೇಳಿ ಹೊರಟು ಬಿಟ್ಟೆ ನಾನು.
ನಿಮ್ಮ ಮೇಲೆ ಕೇಸ್ ಕೊಟ್ರಲ್ಲ ಸರ್, ಅದಕ್ಕೆ ಹೇಳಿದೆ ಸರ್.
ಹ್ಮ್
ನೀವು ನೀವು ಏನಾದ್ರು ದುಡ್ಡು ಕೇಳಿ ಅಂತ ಕೇಸ್ ಕೊಟ್ಟಿದ್ದಾರೆ ನಿಮ್ಮ ಮೇಲೆ.
ಆಯ್ತು, ಆ ದುಡ್ಡು ಕೊಟ್ರೆ ಅದು ಅವ್ರು ಪ್ರೂವ್ ಮಾಡ್ಲಿ. ದುಡ್ಡು ಕೇಳಿದ್ದು ನನ್ನ ಹತ್ರ ಮನೆಯಲ್ಲೇ ಕೂತ್ಕೊಂಡು ಮಾತಾಡಿ ಬಂದಿದ್ವಿ ಅಂತ ಹೇಳಿದ್ರಲ್ಲ ಚಂದ್ರ ಯಾರು ಅಂತ, ಇದು ಪಿ ಸಿ ಆರ್ನಾಗ ಹೆಸರಿದ್ದಿಲ್ಲ, ಅವರು ಈಗ ತಾವೇ ತೊಡಕೊಂಡ್ರೆ ಬೆಸಾಯ್ತು. ನನ್ನ ಮನೆಯಲ್ಲಿ ಸಿ ಸಿ ಟಿವಿ ಫುಟೇಜ್ ಇದಾವೆ, ಸುಮಾರು ಎಂಟಕ್ಕಿಂತ ಒಂಬತ್ತು ಸಿ ಸಿ ಟಿವಿ ಫುಟೇಜ್ ಎಲ್ಲಾ ಟೋಟಲ್ ರೆಕಾರ್ಡ್ ಇತ್ತು. ಆಡಿಯೋ ವಿಡಿಯೋ ನಾವು ಮಾತಾಡೋದೆಲ್ಲವೂ ರೆಕಾರ್ಡ್ ಇರುತ್ತೆ. ನಾನು ಏನ್ ಮಾತಾಡಿದೀನಿ ಏನಲ್ಲಿ ಎಲ್ಲವೂ ದಾಖಲೆ ಸಮೇತ ನಾವು ಒದಗಿಸ್ತೀನಿ, ರೆಡಿ ಮಾಡ್ತೀನಿ. ತಮ್ಮ ಮಾಧ್ಯಮದವ್ರಿಗೂ ಕೊಡ್ತೀನಿ. ಒಂದ್ ಎರಡು ಮೂರು ದಿನದಾಗ ಎಲ್ಲವನ್ನ ಡೌನ್ಲೋಡ್ ಮಾಡಿ ಕೇಳಿದ್ದೀನಿ, ಈಗ ಡೌನ್ಲೋಡ್ ಮಾಡಕ ಮಾಡಿದೀನಿ, ಕೊಡ್ತೀನಿ. ನಾನು ಏನು ಹೇಳಿದ್ದವ್ರಿಗೆ, ನನಗೇನು ಬೇಕಾಗಿಲ್ಲಪ್ಪ, ಇಲ್ಲ ಮಾಧ್ಯಮದವ್ರಿಗೆ ಮಾತಾಡ್ರಿ ಅದು ನಾನು ಏನು ಮಾತಾಡಲ್ಲ, ನನಗೆ ಗೊತ್ತಿಲ್ಲ, ನಾನು ಸೈಲೆಂಟ್ ಆಗ ಸೈಲೆಂಟ್ ಆಗ ಅಂದ್ರೆ ಸೈಲೆಂಟ್ ಆಗ್ತೀನಿ, ನನಗೆ ಗೊತ್ತಿಲ್ಲ, ನೀವೇನಾರು ಮಾಡ್ಕೊಂಡು ಹೋಗ್ರಿ ಅಂತ ಹೇಳಿದ್ ನಾನು ನಿಜ. ನನಗೇನಾರು ಕೊಟ್ಟಿದ್ವಿ ಇಲ್ಲ ಕೇಳಿದ್ರು ಡಿಮ್ಯಾಂಡ್ ಅವ್ರು ತೋರಿಸ್ಲಿ ಹೇಳಿ. ನನಗೆ ಪದೇ ಪದೇ ಕೇಳಿದ್ರು, ರಿಕ್ವೆಸ್ಟ್ ಮಾಡಿ ರಿಕ್ವೆಸ್ಟ್ ಮಾಡಿ, ಅದು ನನ್ನ ಹತ್ರ ಎಲ್ಲ ಇದೆ. ಇವನು ಸಬ್ ಇನ್ಸ್ಪೆಕ್ಟರ್ ಡಿ ಡಿ ಅವ್ರು ಎಲ್ಲರೂ ಇದ್ರು. ಪದೇ ಪದೇ ಕೇಳಿದ್ರೆ ನಾನು ಏನಿದೆ, ಆರ್ ಸಾವಿರ ರೂಪಾಯಿ ಟನ್, ಅದು ಆರ್ ಸಾವಿರ ರೂಪಾಯಿ ಟನ್ನು, ಸುಮಾರು ಎಂಟು ಸಾವಿರ ಟನ್ ಹೋಗಿದೆ.
ಹ್ಞೂ
ಅದ್ರ ಮೂರ್ ಸಾವಿರ ಟನ್ ನೀವು ಎತ್ತೀರಿ.
ಹ್ಞೂ
ಈ ಈಗ ಕಣ್ಣಿಗೆ ಕಾಣೋದು ಇನ್ನು ಐದು ಸಾವಿರ ಟನ್ ಯಾರು ಹೊಡೆದಾರೋ ಗೊತ್ತಿಲ್ಲ ನನಗೆ. ಈಗ ನಿಮ್ ಕಣ್ಣೇರಿ ಮೂರ್ ಸಾವಿರ ಟನ್ ಕಾಣುತ್ತೆ. ಮೂರ್ ಸಾವಿರ ಟನ್ ನಾಲ್ಕು ಸಾವಿರ ರೂಪಾಯಿ ಆಗಿದ್ರೆ ಒಂದು ಕೋಟಿ ಇಪ್ಪತ್ತು ಲಕ್ಷ ಆಗುತ್ತೆ. ನೀವು ಒಂದು ಕೋಟಿ ಇಪ್ಪತ್ತು ಲಕ್ಷ ನಿಂಗೆ ಕೊಡೋದು ಬೇಡ, ಕೊಡೋಕು ಆಗೋದಿಲ್ಲ, ಹೋಗ ನನಗೇನ್ ಕೊಡ್ತೀಯ ನೀನು? ಇದು ಅಂದಿರೋದು ನಿಜ. ನಾನು ದುರ್ಗಮ್ಮನ ಗುಡಿ ಕುಮಾರಸ್ವಾಮಿ ಕ್ಷೇತ್ರದ ಮಣ್ಣು, ಅಲ್ಲಿ ಬೇಸು ದೀಪ ಹಚ್ಚಿ ಪ್ರಮಾಣ ಮಾಡಕ್ ರೆಡಿ ಇದೀನಿ. ಅವ್ರು ಏನ್ ಪ್ಲೇ ಮಾಡ್ತಾರೆ ಮಾಡ್ಲಿ. ನನ್ನಲ್ಲಿ ಟೋಟಲ್ ರೆಕಾರ್ಡ್ಸ್ ಎಲ್ಲವೂ ಆ ಇದು ಸಿ ಸಿ ಫುಟೇಜ್ ಎಲ್ಲ ಇದೆ. ನನಗೆ ಕೊಡಿ ಅಂತ ಹೇಳಿದ್ ಏನಾರ ಇದ್ರೆ ನಾನು ಅದನ್ನ ಸಾಬೀತ್ ಮಾಡಕ್ ರೆಡಿ ಇದೀನಿ.
ಸರ್, ಈಗ ಸರ್ ಈಗ ನೀವು ಬಿಜೆಪಿ ಅವರು, ಚಂದ್ರ ಅವರು ಬಿಜೆಪಿ ಅವರು, ಒಂದೇ ಪಕ್ಷದಲ್ಲೇ
ಇಲ್ಲಿ ಪಾರ್ಟಿ ಪಾರ್ಟಿ ಮುಖ್ಯ ಬರಲ್ಲ, ಆಗಿರ್ತಕ್ಕಂಥ ಈ ಏನಿದೆಯಲ್ಲ ಇನ್ಸ್ಟೆಂಟ್ ಇಂಪಾರ್ಟೆಂಟ್. ಇಲ್ಲಿ
ಅಲ್ಲ, ಸೀಸ್ ಆಗಿದ್ ಮೆಟೀರಿಯಲ್ ಸೀಸ್ ಆಗಿದ್ ಮೆಟೀರಿಯಲ್.
ಸೀಜ್ ಆದ ಮಟೀರಿಯಲ್ ಅಲ್ಲ ಅದು. ಅದು ಏನಾಗಿರುತ್ತೆ, ಈ ಪ್ರತಿ ಸಾರಿ ರೇಕ್ ನಾನು ಎರಡ್ ಸಾವಿರದ ಎರಡರಿಂದ ನಾನೇ ರೇಕ್ ಲೋಡ್ ಮಾಡ್ತಾ ಇದ್ದೆ. ಅಲ್ಲಿರ್ತಕ್ಕಂಥದ್ದು ಹೆಚ್ಚಾದ ಕೂಡಲೇ ಇದು ರೈಲ್ವೆ ಹಳಿಗೆ ಜಾಸ್ತಿ ಹೈಟ್ ಆಗ್ತದೆ. ತೆಗೆದು ತೆಗೆದು ಒಂದ್ ಸೈಡ್ ಹಾಕ್ತಾರೆ. ಸುಮಾರು ಒಂದ್ ಹದಿನೈದು ಸಾವಿರ ಟನ್ ಇರ್ಬೋದು ಅದು, ಹತ್ತು ಹನ್ನೆರಡು ವರ್ಷದಿಂದ ತೆಗೆದಾಕಿರೋದು. ಅದ್ರ ಮೇಲೆ ಗಿಡ ಹುಲ್ಲು ಬೆಳೆದ್ಬಿಟ್ಟತೆ. ಅದು ಪ್ರತಿ ಸಾರಿ ಏನಾಗ್ತಿತ್ತು, ರೈಲ್ವೇಜವರು ಟೆಂಡರ್ ಕರಿತಿದ್ರು ಅದನ್ನ ಹರಾಜಾಗೆ.
ಹರಾಜಾಗಿ.
ಹರಾಜ್ ಕರೆದು ಯಾರು ಪಾರ್ಟಿಸಿಪೇಟ್ ಮಾಡ್ತಾರೋ ಅವ್ರು ತಾಂತ್ರಿಕ, ಕೆಲವು ಮೈನವರು ಟ್ರೇಡರ್ಸ್ ಅವಾಗಿತ್ತಲ್ಲ ಅವ್ರು ತೊಗೊಂಡು ಮಾಡ್ತಿದ್ರು. ಇದು ಹಂಗೆ ಇರೋದನ್ನ ಇವರೆಲ್ಲ ಪ್ಲಾನ್ ಮಾಡಿ ಅದನ್ನ ಮಾಡಿರ್ತಕ್ಕಂಥದ್ದು.
ಈಗ ಇನ್ವಾಲ್ವ್ಮೆಂಟ್ ಯಾರು ಇದ್ರಂತೀರಿ
ಮಹೇಶ್ ಗೌಡ್ರೆ ಮೇಜರ್.
ರೈಲ್ವೆದವರು?
ರೈಲ್ವೆದವರು ಇರ್ತಾರೆ ಅದ್ರಾಗ, ಯಾಕಂದ್ರೆ ಅವ್ರು ಸುಮ್ಮನೆ ಇದಾರೆ ಅಂದ್ರೆ ಅವರು ಇರ್ತಾರ, ಅವ್ರು ಇರ್ತಾರ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.